ಧ್ವಜಾರೋಹಣ.
ಅರಣ್ಯ ಇಲಾಖೆ Shri Ravikumar V Chavan, Deputy Range Forest Officer ಅವರ ನೇತೃತ್ವದಲ್ಲಿ.
ಅಗ್ನಿಶಾಮಕ ಮತ್ತು ಫೈರ್ ಆಫೀಸರ್ ಅವರ ನೇತೃತ್ವದಲ್ಲಿ ಅಚ್ಚುಕಟ್ಟಾಗಿ ಪರೇಡ್ನಲ್ಲಿ ಭಾಗವಹಿಸ್ತಾ ಇದೆ ಧ್ವಜದ ಮುಂದೆ.
NCC Senior Division 37 Karnataka Battalion Bagalkot, Shri Raghavendra ಮಟ್ಟಗೋಡಿರವರ ನೇತೃತ್ವದಲ್ಲಿ.
ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢ ವಿಭಾಗ ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ಸ್ ಕೀರ್ತಿ ಶಿಪ್ರಾಜ್ ಅವರ ನೇತೃತ್ವದಲ್ಲಿ.
ವಿಶೇಷವಾದಂತಹ ಆಕರ್ಷಣೆ ಮಾಜಿ ಸೈನಿಕರ ತಂಡ, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ, ಗೌರವ ಸುಬೇದಾರ್ ಮೇಜರ್ ಶ್ರೀ ಗದಿಗಪ್ಪ ಅರ್ಕೇರಿರವರ ನೇತೃತ್ವದಲ್ಲಿ.
ಜೋರಾಗಿ ಚಪ್ಪಾಳೆ ಬರಲಿ. ಚಪ್ಪಾಳೆ ನಿರಂತರವಾಗಿದ್ದರೆ ಒಳ್ಳೆಯದಾಗುತ್ತೆ.
ಪ್ರತಿಭಾನ್ವಿತ ಎಸ್ಸಿ ಎಸ್ಟಿ ಬಾಲಕಿಯರ ವಸತಿ ಪ್ರೌಢಶಾಲೆ ಬಾಗಲಕೋಟೆ, ಕುಮಾರಿ ಸುಷ್ಮಿತಾ ಅಕಲ್ವಾಡಿ ಇವರ ನೇತೃತ್ವದಲ್ಲಿ.
ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮುಚಖಂಡಿ, ಭಾರತ್ ಸೇವಾದಳ ಘಟಕ, ಕುಮಾರಿ ಪ್ರಿಯಾ ಮಾದಪ್ಪನವರಿವರ ತಂಡ.
ಕಸ್ತೂರಬಾ ಬಾಲಿಕೆಯರ ವಸತಿ ಶಾಲೆ ಕಲಾಪುರಾಸಿ, ಭಾರತ ಸೇವಾದಳ ಘಟಕ ಬಾಗಲಕೋಟೆ, ಕುಮಾರಿ ರಕ್ಷಿತಾ ಬೊಮ್ಮಡಿಗೆರವರ ನೇತೃತ್ವದಲ್ಲಿ.
ಇದೇ ಪ್ರಥಮ ಬಾರಿ ಆದರ್ಶ ವಿದ್ಯಾಲಯ ನವನಗರ ತಂಡ, ಕುಮಾರಿ ಅಮೃತ ಚೌಹಾಣ್ ಇವರ ನೇತೃತ್ವದಲ್ಲಿ.
ಇದೀಗ ಧ್ವಜದಡಿಯಲ್ಲಿ ಹೆಜ್ಜೆ ಹಾಕ್ತಕ್ಕಂಥ ತಂಡ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢ ವಿಭಾಗ, ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ರೇಂಜರ್ ದಳ, ಕುಮಾರಿ ಅಮೃತ ಎ ಚೌಹಾಣ್ ಅವರ ನೇತೃತ್ವದಲ್ಲಿ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನವನಗರ ರೋವರ್ಸ್ ಗಂಡು ಮಕ್ಕಳ ದಳ, ಸಿದ್ದಪ್ಪ ಛಲವಾದಿ ಇವರ ನೇತೃತ್ವದಲ್ಲಿ.
ಈ ಹೆಜ್ಜೆಗೆ ವಿಶೇಷವಾದಂತಹ ಮೆರುಗನ್ನು ಕೊಟ್ಟಿದ್ದು ನಮ್ಮ ಪೊಲೀಸ್ ವಾದ್ಯವೃಂದ ಡಿಎಆರ್ ಬಾಗಲಕೋಟ್ ಶ್ರೀಯುತ ಎಸ್.ಎಂ. ಮೆಣಸಿನಕಾಯಿರವರ.
ಅಧಿಕಾರಿಗಳೇ, ನೌಕರ ವರ್ಗದವರೇ, ಶಿಕ್ಷಕ ಹಾಗೂ ವಿದ್ಯಾರ್ಥಿ ಸಮೂಹವೇ, ಸಹೋದರ ಸಹೋದರಿಯರೇ ಹಾಗೂ ಮಾಧ್ಯಮದ ಪ್ರತಿನಿಧಿಗಳೇ, ತಮ್ಮೆಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಅಸಂಖ್ಯಾತ ದೇಶಾಭಿಮಾನಿಗಳ ಹೋರಾಟ, ತ್ಯಾಗ, ಬಲಿದಾನದ ಫಲವಾಗಿ ನಮ್ಮ ಭಾರತ ದೇಶ 1947 ಆಗಸ್ಟ್ 15ರಂದು ಬ್ರಿಟಿಷರ ಸಂಕೋಲೆಯಿಂದ ಮುಕ್ತಿ ಹೊಂದಿತು.
ನಮ್ಮ ದೇಶ ಆವತ್ತು ಸ್ವತಂತ್ರ ರಾಷ್ಟ್ರವಾಯಿತು. ಸ್ವಾತಂತ್ರ್ಯದ ಸಂಭ್ರಮದೊಂದಿಗೆ ದೇಶಕ್ಕೆ ಪ್ರತ್ಯೇಕ ಸಂವಿಧಾನ ರಚಿಸುವ ಅಗತ್ಯತೆ ಮನಗಂಡು ಸಂವಿಧಾನ ರಚನೆಯ ಪ್ರಕ್ರಿಯೆಗಳು ಪ್ರಾರಂಭವಾದವು. ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ಸಂವಿಧಾನ ಕರಡು ರಚನಾ ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಸಂವಿಧಾನ ರಚನಾ ಕಾರ್ಯಕ್ಕೆ ಚಾಲನೆ ದೊರೆಯಿತು. ಈ ಮಹಾನ್ ಮೇಧಾವಿಗಳ ಸತತ ಅಧ್ಯಯನ, ಚರ್ಚೆಗಳ ಅವಿರತ ಶ್ರಮದ ಫಲವಾಗಿ ಭಾರತದ ಸಂವಿಧಾನ ರಚನೆಗೊಂಡು 1950 ಜನವರಿ 26ರಂದು ಜಾರಿಗೆ ಬಂದಿತು. ಭಾರತ ಗಣರಾಜ್ಯವಾಗಿ ದೇಶದೊಳಗಿದ್ದ ಎಲ್ಲ ರಾಜ್ಯಗಳು, ಸಂಸ್ಥಾನಗಳು ವಿಲೀನಗೊಂಡು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಏಕ ಸಂವಿಧಾನದಡಿ ಬೃಹತ್ ಗಣತಂತ್ರ ಭಾರತ ಉದಯವಾಯಿತು. ರಾಷ್ಟ್ರ ಕಟ್ಟುವ ಕಾರ್ಯದಲ್ಲಿ ತ್ಯಾಗ, ಬಲಿದಾನ, ಪ್ರಾಣಾರ್ಪಣೆ ಮಾಡಿದ ಅಸಂಖ್ಯಾತ ದೇಶಭಕ್ತರನ್ನು, ರಾಷ್ಟ್ರಪಿತ ಪೂಜ್ಯ ಮಹಾತ್ಮ ಗಾಂಧೀಜಿಯವರನ್ನು, ಜವಾಹರ್ಲಾಲ್ ನೆಹರು ಅವರು, ವಲ್ಲಭಭಾಯಿ ಪಟೇಲರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಾಬು ರಾಜೇಂದ್ರ ಪ್ರಸಾದ್ ಮುಂತಾದ ಮಹಾನ್ ಮೇಧಾವಿಗಳನ್ನು ನೆನಪಿಸಬೇಕಾಗುತ್ತದೆ.